ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. ಇವಾಗ ರಾತ್ರಿ ಒಂಬತ್ತು ಗಂಟೆ ಆಯಿತು. ನಾವು ಮಾಳ ಅಂತ ಒಂದು ಊರಿದೆ, ಅಲ್ಲಿಗೆ ಬಂದಿದ್ದೇವೆ. ಅಲ್ಲಿ ವಿಷ್ಣುಮೂರ್ತಿ ದೇವಸ್ಥಾನದ್ದು ಬ್ರಹ್ಮಕಲಶೋತ್ಸವ ಇತ್ತು, ಅದಕ್ಕೆ ಬಂದದ್ದು. ರಾತ್ರಿ ಒಂಬತ್ತು ಗಂಟೆಗೆ ಬಂದದ್ದು. ಹಾಗೆ ಅಲ್ಲಿಗೆ ಬಂದು ತಿಂಡಿ ವ್ಯವಸ್ಥೆ ಎಲ್ಲ ಇತ್ತು, ಇಡ್ಲಿ ಎಲ್ಲ ತಿಂದು ಆಮೇಲೆ ನಾವೊಂದು ಹತ್ತು ಗಂಟೆಗೆ ಮನೆಗೆ ಹೊರಟದ್ದು. ಜಾಸ್ತಿ ಹೊತ್ತು ನಿಲ್ಲಿಲ್ಲ ಅಲ್ಲಿ, ಹತ್ತು ಗಂಟೆಗೆ ಮನೆಗೆ ಹೊರಟದ್ದು ನಾವು. ಇದು ನೆಕ್ಸ್ಟ್ ಡೇ. ಇದು ನನ್ನ ಜ್ಯುವೆಲ್ಲರಿ ಕಲೆಕ್ಷನ್. ಅಂದರೆ ನಾನು ಅದರಲ್ಲಿ ಮೀಶೋ, ಫ್ಲಿಪ್ಕಾರ್ಟ್ ಇದೆಲ್ಲ ಉಂಟು. ಇದು ಕಿವಿದ್ದು ಮೀಶೋದಲ್ಲಿ ತಗೊಂಡದ್ದು, ಬ್ಲ್ಯಾಕಿದ್ದು. ಹಾಗೆ ಇದು ಅಷ್ಟೇ ಕೈಗಿದ್ದು ಮೀಶೋದಲ್ಲಿ ತಗೊಂಡದ್ದು. ಹಾಗೆ ನೋಡಿ, ಇಲ್ಲಿ ಇಷ್ಟು ಇದೆ ನನ್ನದು ಜ್ಯುವೆಲ್ಲರಿ.
ಬುಡು ನೀ ಪತೊಂದು.
ಇದು ಕ್ಲಿಪ್ಪು. ಹಾಗೆ ನೋಡಿ, ಇದು ಅಷ್ಟೇ ಮೀಶೋದಲ್ಲಿ ತಗೊಂಡದ್ದು, ಚೆನ್ನಾಗುಂಟು. ಆಮೇಲೆ ಇದು ಫ್ಲಿಪ್ಕಾರ್ಟಲ್ಲಿ ತಗೊಂಡದ್ದು,
ಸ್ಟೋರ್ಗೆ ಎಲ್ಲ ಒಂದು ಶಾಲೆ ಪೋನಗ ಅಂಚಿಂಚಿ ಪೋನಗ ಒಂಜಿ ಅನ್ಪರೆ
ಇದು ಚೆನ್ನಾಗಿದೆ. ಹಾಗೆ ಇದು ಸರನು ಅಷ್ಟೇ, ಒಂದು ವರ್ಷ ಆಯಿತು ತಗೊಂಡು. ಇದು ಕಾರ್ಕಳದಲ್ಲಿ ತಗೊಂಡದ್ದು ನಾನು, ಏಳ್ನೂರು ಎಂಟುನೂರು ಕೊಟ್ಟಿದ್ದೇನೆ.
ಯಾನ್ ತೋಜಪಾವ
ಚೆನ್ನಾಗಿ ಉಂಟು, ಕಲ್ಲರೇನು ಹೋಗಲಿಲ್ಲ. ಇದು ಅಷ್ಟೇ ಫ್ಲಿಪ್ಕಾರ್ಟಲ್ಲಿ ಕಿವಿದು ತಗೊಂಡದ್ದು ನಾನು. ಹಾಗೆ ಇದು ಅಷ್ಟೇ ಮೀಶೋದಲ್ಲಿ ತಗೊಂಡದ್ದು. ಹಾಗೆ ಇದು ನಾನು ಮೇಕಪ್ ಎಂತ ಮಾಡೋದಿಲ್ಲ, ಪೌಡ್ರ್ ಮಾತ್ರ ಹಾಕೋದು, ಹಾಗಾಗಿ ಅದು ಒಂದೇ ಇದೆ. ಇದು ಇಷ್ಟಿದೆ ನನ್ನದು ಜ್ಯುವೆಲ್ಲರಿ.
ಎಂದೇ
ಅಂದರೆ ಕಿವಿದು ಚಿನ್ನದುಂಟು, ಹಾಕೋದಿಲ್ಲ ನಾನು, ಕಿವಿ ನೋವು ಬರ್ತದೆ, ಹಾಗಾಗಿ ಇದೇ ಹಾಕೋದು ನಾನು ಜಾಸ್ತಿ.
ಕತ್ತಿ ಪೋಟ್ಲಿ.
ಹಾಗೆ ಇನ್ನೊಂದಿದೆ, ಇದು ಮೀಶೋದಲ್ಲಿ ತಗೊಂಡದ್ದು, ಕಿವಿಯಲ್ಲಿತ್ತು, ಈಗ ತೆಗೆದು ತೋರಿಸ್ತಾ ಇದ್ದೇನೆ.
ಅಮ್ಮ ಅಂಚಿ ಪೋನಗ ಜಾಗ್ರತೆ.
ಇದು ಮೀಶೋದ್ದು. ಹಾಗೆ ಮೊನ್ನೆ ಮೆಣಸು ಎಲ್ಲ ಕ್ಲೀನ್ ಮಾಡಿ ಬಿಸಿಲಿಗೆ ಹಾಕಿ ಒಣಗಿಸಿ ಎಲ್ಲ ಆಯಿತು. ಒಂದು ನಾಲ್ಕು ಬಿಸಿಲಿಗೆ ಹಾಕಿದ್ದೇನೆ, ನಾಲ್ಕು ದಿನ. ಒಳ್ಳೆ ಕರಮ್ ಕುರುಮಾಗಿದೆ ಮೆಣಸು. ಹಾಗೆ ನೋಡಿ, ಇಲ್ಲಿ ಕಟ್ಟಿಟ್ಟಿದ್ದೇನೆ, ಇದರಲ್ಲಿ ಐದು ಕೆ ಜಿ ಮೆಣಸು ಇದೆ.
ಹಾಗೆ ಇದು ನನ್ನ ಮಗಳಿಗೆ ಯಾಕೆ ಹಾಕ್ತಾಯಿದ್ದೇನೆ ಅಂದರೆ, ಅವಳಿಗೆ ಯಾವಾಗ ನೋಡಿದ್ಲು ಹುಷಾರಿರ್ತಿರ್ಲಿಲ್ಲ. ಅವಳು ಕಫ ಗಟ್ಟಿಯಾಗಿ ಉಬ್ಬಸ ಬರ್ತಾಯಿತ್ತು. ವಾರಕ್ಕೊಂದ್ಸಲ ತಿಂಗಳಿಗೊಂದ್ಸಲ ಆಸ್ಪತ್ರೆಗೆ ಹೋಗ್ತಿತ್ತು. ಇದು ಡಾಕ್ಟ್ರೇ ಕೊಟ್ಟಿರೋದು ಮೂರು ತಿಂಗಳು ಹಾಕಿ ಅಂತ. ಇದು ಹಾಕೋದ್ರಿಂದ ಕಫ ಆಗೋದಿಲ್ಲ. ಹಾಗೆ ಇದು ಹಾಕಲಿಕ್ಕೆ ಶುರು ಮಾಡಿ ಒಂದೂವರೆ ತಿಂಗಳಾಯಿತು. ಇವಾಗ ಕಫ ಆಗ್ತಿಲ್ಲ ಅವಳಿಗೆ, ಹುಷಾರಿದ್ದಾಳೆ. ಇದು ಹಾಕಿ ಮೂವತ್ತು ಕೌಂಟ್ ಮಾಡಬೇಕು ಈ ಥರ ಮಾಡಿ. ಹಾಗಾಗಿ ಇದು ಡಾಕ್ಟ್ರು ಹೇಳು ಹೇಳಿದ್ದಾರೆ ಇದನ್ನು ಹಾಕಿ ಅಂತ. ಹಾಗಾಗಿ ಮನೆಯಲ್ಲೇ ಇದನ್ನು ಬೆಳಿಗ್ಗೆ ಮತ್ತು ಸಂಜೆ ಹಾಕ್ತಾ ಇದ್ದೇನೆ.
ಅದಕ್ಕೆ ತೋರ್ಸ್ತಾರೆ ಕುಂತಾವ.
ನೋಡಿ, ಇದು ಇದು ಹಾಕೋದ್ರಿಂದ ಮಕ್ಕಳಿಗೆ ಕಫ ಆಗೋದಿಲ್ಲ. ಅವಳಿಗೆ ಕಫ ಯಾವಾಗಲೂ ಕಫ ಆಗಿ ಉಬ್ಬಸ ಶುರು ಆಗ್ತಿತ್ತು. ಇವಾಗ ಇದು ಹಾಕಿದ ಮೇಲೆ ಹುಷಾರಿದ್ದಾಳೆ. ಇನ್ನು ಒಟ್ಟಿಗೆ ಮೂರು ತಿಂಗಳಿಗೆ ಹಾಕ್ ಹಾಕಬೇಕು. ಒಂದೂವರೆ ತಿಂಗಳಾಯ್ತು, ಇನ್ನೂ ಒಂದೂವರೆ ತಿಂಗಳಿದೆ. ಈ ಥರ ಇದೆ ಇದು. ಓಕೆ ಫ್ರೆಂಡ್ಸ್, ಇನ್ನೊಂದು ವಿಡಿಯೋ ಸಿಗ್ತೇನೆ. ಬಾಯ್.